ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಜನ ಮೆಚ್ಚಿರೋ ಜೋಡಿ ಅಂದರೆ ಅದು ಗಿಲ್ಲಿ ಮತ್ತು ಕಾವ್ಯ ಅವರ ಜೋಡಿ. ಇವ್ರ ಮಧ್ಯ ಕಳೆದ ವಾರ ರಿಷಾ ಗೌಡ ಅವರು ಬಂದರು. ಅದರಿಂದ ಕಾವ್ಯ ಗಿಲ್ಲಿಗೆ ರಾಖಿ ಕಟ್ಟೋ ಹಾಗಾಯಿತು. ಅದು ರಾಖಿ ಎಲ್ಲ ದಾರ ದಾರ ಕಟ್ಬಿಟ್ಟು ತಾಳಿ ಅನ್ನಕ್ಕಾಗತ್ತಾ ಅಂತ ಗಿಲ್ಲಿ ತಮ್ಮ ಕಾಮಿಡಿ ಪಂಚಲ್ಲಿ ಅದನ್ನು ಕಿತ್ತಾಕಿ ಈ ಜೋಡಿ ಮತ್ತೆ ಮಿಂಚು ಹಾಗೆ ಮಾಡಿದ್ರು. ಆದರೆ ಇದು ಬೇರೆ ಎಕ್ಸ್ಪೆಕ್ಟ್ the unexpected season. ಹಾಗಾಗಿ ಈಗ ಗಿಲ್ಲಿ ಕಾವ್ಯ ಜೋಡಿ ಮಧ್ಯ ಒಬ್ಬರು ಅನ್ಎಕ್ಸ್ಪೆಕ್ಟೆಡ್ ಅನ್ಸೋ ಸದಸ್ಯರು ಎಂಟ್ರಿ ಕೊಟ್ಟು ಇದನ್ನ ಟ್ರಯಾಂಗ್ಯುಲರ್ ಲವ್ ಸ್ಟೋರಿ ಆಗೋ ಹಾಗೆ ಮಾಡ್ತಿದ್ದಾರೆ ಅಂದರೆ ನಿಮಗೆ ಆಶ್ಚರ್ಯ ಆಗತ್ತೆ ಅಲ್ವಾ? ಈಗ ಗಿಲ್ಲಿ ಕಾವ್ಯ ಮಧ್ಯ ಎಂಟ್ರಿ ಕೊಟ್ಟಿರೋರು ಬೇರೆ ಯಾರು ಅಲ್ಲ, ಉಡುಪಿಯ ಮೀನಿನ ಹುಡುಗಿ ರೆಬೆಲ್ ಕಿಡ್ ರಕ್ಷಿತಾ ಶೆಟ್ಟಿ ಅವರು. ಬಿಗ್ ಬಾಸ್ ಮನೆ ಬಿ ಬಿ ಕಾಲೇಜ್ ಆಗ್ತಿದ್ದ ಹಾಗೆ ಕಾಲೇಜ್ನಲ್ಲಿ ಒಳ್ಳೆ ಸ್ಕೂಲ್ಗೆ ಹೋಗೋ ಹುಡುಗಿ ಥರ ಕಾಣೋ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಮತ್ತು ಕಾವ್ಯ ಹತ್ರ ಬಂದು ನನಗೆ ಗಿಲ್ಲಿ ಅಂದ್ರೆ ಇಷ್ಟ, ಗಿಲ್ಲಿಗೆ ಕಾವ್ಯ ಅಂದ್ರೆ ಇಷ್ಟ ಅಂತ ಹೇಳಿದ್ದಾರೆ. ಅದಕ್ಕೆ ಗಿಲ್ಲಿ ನಂಗೆ ಅದೆಲ್ಲ ಬೇಕಾಗಿಲ್ಲ ಹೋಗತ್ಲಾಗೆ ಅಂತ ಹೇಳಿದ್ದಾರೆ. ಅದಕ್ಕೆ ರಕ್ಷಿತಾ ಶೆಟ್ಟಿ ಅವರು ನಿಮ್ಗೆ ಕಾವ್ಯ ಬೇಕು, ನಂಗೆ ನೀವು ಬೇಕು ಅಂತ ಹೇಳಿದ್ದಾರೆ. ಇದೇನಪ್ಪ ಗಿಲ್ಲಿಯಲ್ಲಿ ರಕ್ಷಿತಾ ಎಲ್ಲಿ, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾ ಇದ್ದೀರಾ? ಇದೆಲ್ಲ ನಿಜ ಅಂತ ಅನ್ಕೋಬಿಡಿ, ಇದೆಲ್ಲ ತಮಾಷೆಗೆ ರಕ್ಷಿತಾ ಮಾಡ್ತಾ ಇರೋ ಕಿತಾಪತಿ. ನನಗೆ ಗಿಲ್ಲಿ ಇಷ್ಟ, ಗಿಲ್ಲಿಗೆ ಕಾವ್ಯ ಇಷ್ಟ ಅನ್ನೋ ಥರ ಕಾಲೇಜ್ ಒಳಗೆ ಆಟ ಆಡಿ ಒಂದು ಸ್ಕಿಟ್ ಮಾಡಿ ಒಂದಷ್ಟು ತಮಾಷೆ ಕ್ಷಣಗಳನ್ನ ಹುಟ್ಟಾಕೋಣ ಅಂತ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಹಾಗೂ ಕಾವ್ಯ ಅವರಿಗೆ ಐಡಿಯಾ ಕೊಡ್ತಾ ಇದ್ರು ನಿನ್ನೆ ಲೈವ್ನಲ್ಲಿ. ರಕ್ಷಿತಾ ಹೇಳಿದ್ದನ್ನ ಗಿಲ್ಲಿ ಮತ್ತು ಕಾವ್ಯ ಮಾಡಿದಾರ? ಈ ಟ್ರಯಾಂಗ್ಯುಲರ್ ಲವ್ ಸ್ಟೋರಿ ಕತೆ ಮುಂದೆ ಏನೇನಾಯ್ತು ಅಂತ ನೋಡಬೇಕು ಅಂದ್ರೆ ನೀವು ಇವತ್ತಿನ ಎಪಿಸೋಡ್ನಲ್ಲಿ ಇದು ಪ್ರಸಾರ ಆಗತ್ತಾ ಅನ್ನೋದನ್ನ ಕಾದು ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.